ಗೌರವಾನ್ವಿತ ಮಾಜಿ ಶಾಸಕರು ಮಂತ್ರಿಗಳಾಗಿದ್ದಂಥ ಮಹೇಶ್ ಅವರು, ಬಾಲರಾಜ್ ಅವರು ಮತ್ತು ಅನೇಕ ಅವರ ಸ್ನೇಹಿತರೊಡಗೂಡಿ ನಗರಸಭೆ ಮತ್ತು ಪುರಸಭೆ, ಪಟ್ಟಣ ಪಂಚಾಯಿತಿ, ಮಹಾನಗರ ಪಾಲಿಕೆಗಳಲ್ಲಿ ಈ ಖಾತೆಗಳ ಹೊಸ ಕಾಯಿದೆ ಮತ್ತು ನಿಯಮಗಳನ್ನು ತಿದ್ದುಪಡಿ ಮಾಡಿ ಸರ್ಕಾರ ಜಾರಿಗೆ ತಂದಂಥ ವಿಚಾರದ ಮೇಲೆ ಇಲ್ಲಿ ಪ್ರಸ್ತಾಪವನ್ನು ಮಾಡಿ ಸಾರ್ವಜನಿಕರನ್ನು ತಪ್ಪು ದಾರಿಗೆ ಎಳೆಯುವಂಥ ಪ್ರಯತ್ನವನ್ನು ಮಾನ್ಯ ಮಹೇಶ್ ಅವರು ಮಾಡಿದ್ದಾರೆ. ಅಂದಿನ BJPಯವರು ಜಾರಿಗೆ ತರೋದ್ರಲ್ಲಿ ಸಂಪೂರ್ಣ ವಿಫಲ ಆದರು. ಆದರೆ ಅವ್ರದ್ದೇ ಕೇಂದ್ರ ಸರ್ಕಾರ, ಅವತ್ತೂ ಅವ್ರದ್ದೇ ಸರ್ಕಾರ, ಇವತ್ತೂ ಅವ್ರದ್ದೇ ಸರ್ಕಾರ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಆದಂಥ ವ್ಯತ್ಯಾಸಗಳನ್ನು ಸರಿದೂಗಿಸೋದಕ್ಕಿನಲ್ಲಿ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಕಾನೂನಿನಲ್ಲಿ ಸರಿಯಾದಂಥ ನಿಯಮಗಳನ್ನು ಮಾಡೋ ದಿಕ್ಕಿನಲ್ಲಿ ಅವರು ಯಶಸ್ವಿ ಆಗಲಿಲ್ಲ. ಅಲ್ಲಿ ತೊಂದರೆಗೆ ಅವರೇ ನೂಕೊಂಡು ಸಾರ್ವಜನಿಕರಿಗೂ ಕೂಡ ಅನ್ಯಾಯ ಮಾಡಿದ್ದು ನಮ್ಮ ಕಣ್ಮುಂದೆಯೇ ಇದೆ. ಆದರೆ ನಿನ್ನೆ ಮಹೇಶ್ ಅವರು ಅದೆಲ್ಲವನ್ನು ಮರೆತು ಇವತ್ತಿನ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ನುಡಿದಂತೆ ನಡೆದಂತೆ ದಕ್ಷತೆಯ ಪ್ರಾಮಾಣಿಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದಿ ಸಿದ್ದರಾಮಯ್ಯನವರು ಮತ್ತು ಅವರ ಉಪಮುಖ್ಯಮಂತ್ರಿಗಳು ಭಾಳ ದಕ್ಷ ಚಟುವಟಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ನೇತೃತ್ವದ ಸರ್ಕಾರ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಬಡವರಿಗೆ ನ್ಯಾಯ ಸಿಗಬೇಕು, ಅವ್ರದ್ದೇ ಮಾಡಿದಂಥ ಆಸ್ತಿಗಳಿಗೆ ಒಂದು ಆಯಾಮನ ಕೊಡಬೇಕು, ಒಂದು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಸುಮಾರು 9 ತಿಂಗಳ ಕಾಲ ನ್ಯಾಯಾಂಗದ ಜೊತೆ ಸಮಾಲೋಚನೆ ಮಾಡಿ ಅದಕ್ಕೆ ಏನೆಲ್ಲ ಪರ್ಯಾಯ ವ್ಯವಸ್ಥೆಗಳನ್ನು ತಂದು ಈ ರಾಜ್ಯದಲ್ಲಿ ಒಂದು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಇವತ್ತು ಯಶಸ್ಸಾಗಿದೆ. ಅದನ್ನು ಸರ್ಕಾರ ಏಕಏಕಿ ಜಾರಿಗೆ ತಂದಿಲ್ಲ. ಸರ್ಕಾರದ ಅಧಿವೇಶನದಲ್ಲಿ ಇದೀಗ ತಾನೇ ಕಳೆದ ವಾರದಲ್ಲೇ ಅದಕ್ಕೆ ಆಯಾಮವನ್ನು ಕೊಟ್ಟು ನಿಯಮಾವಳಿಗಳಿಗೆ ತಿದ್ದುಪಡಿಯನ್ನೊಂದು ಶಾಸನ ಸಭೆಯಲ್ಲಿ ಚರ್ಚೆಯಾಗಿ ಅವಿರೋಧವಾಗಿ ಆ ಒಂದು ಪದ ಬಳಕೆಗೆ ಬರೋ ದಿಕ್ಕಿನಲ್ಲಿ ಸರ್ಕಾರ ಒಂದು ಉತ್ತಮವಾದಂಥ ಶಾಸನವನ್ನು ಮಾಡಿದೆ. ಆ ಸರ್ಕಾರವನ್ನು ಶಾಸನ ಮಾಡಿದಂಥ ಸನ್ನಿವೇಶದಲ್ಲಿ ಅವ್ರದ್ದೇ ಪಕ್ಷದ ಮುಖಂಡಗಳು ಇವತ್ತು ವಿರೋಧ ಪಕ್ಷ ನಾಯಕರಿದ್ದಾರೆ, ಅವರು ಸ್ವಾಗತ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಜಾರಿಯಾಗಿದೆ, ವಿಧಾನ ಪರಿಷತ್ತಿನಲ್ಲೂ ಕೂಡ ಅದು ಯಶಸ್ವಿಯಾಗಿದೆ. ಎರಡರಲ್ಲೂ ಕೂಡ ಅವ್ರದ್ದೇ ಪಕ್ಷದ ನಾಯಕರು ಒಪ್ಕೊಂಡಿರ್ತಕ್ಕಂಥ ಶಾಸನವನ್ನು ನಾವು ವಿರೋಧ ಮಾಡ್ತೀವಿ, ನಾವು ಶಾಸನದ ಒಳಗೆ ಮತ್ತು ಹೊರಗೆ ವಿರೋಧ ಮಾಡ್ತೀವಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ನಾನು ಮಹೇಶ್ ಅವ್ರಿಗೆ ಹೇಳೋದಿಷ್ಟೇ, ನೀವು ಒಬ್ಬರು ವಿದ್ಯಾವಂತ, ಬುದ್ಧಿವಂತ, ಒಬ್ಬ ಪ್ರಜ್ಞಾವಂತರು. ನೀವು ಮಾತನಾಡುವಾಗ ಆಡಳಿತದ ನಿಯಮಾವಳಿಗಳೆಲ್ಲ ಅರ್ಥ ಮಾಡಿಕೊಂಡು ಸಾರ್ವಜನಿಕರ ವ್ಯವಸ್ಥೆಗಳಿಗೆ ಧಕ್ಕೆ ಆಗದಿರೋ ದಿಕ್ಕಿನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನೀವು ದಯಮಾಡಿ ಸ್ವಲ್ಪ ಕಣ್ಣನ್ನು ತೆರಿಬೇಕು ಅಂತೇಳಿ ನಾನು ಅವರಿಗೆ ವಿನಂತಿಯನ್ನು ಮಾಡ್ತೇನೆ.
ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶ್ ಅವರು ಇವತ್ತು ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಉಪಾಧ್ಯಕ್ಷರಾಗೂ ಕೂಡ ಇದ್ದಾರೆ. ಅವ್ರದೇ ಪಕ್ಷದ ವಿರೋಧ ಪಕ್ಷ ನಾಯಕರು, ಅವ್ರದೇ ಪಕ್ಷದ ಅಧ್ಯಕ್ಷರು ಇವತ್ತು MLA ಆಗಿದ್ದಾರೆ. ಅವರೇ ಒಪ್ಕೊಂಡಿರ್ತಕ್ಕಂಥದ್ದನ್ನು ಶಾಸನಗಳಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿ ಇದನ್ನು ತಗೊಂಡು ಬನ್ನಿ, ಭಾಳ ವರ್ಷಗಳಿಂದ ಅನ್ಯಾಯ ಆಗಿದೆ ಅಂತೇಳಿ ಒಪ್ಕೊಂಡಿದ್ದಂಥದ್ದನ್ನು ಸರಿ ಇಲ್ಲ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾನು ಖಂಡಿಸ್ತೇನೆ. ಇದರ ಜೊತೆಯಲ್ಲಿ ಇವತ್ತು ನಮ್ಮ ಸರ್ಕಾರ, ನಿಮಗೆ ಗೊತ್ತಿದೆ, ಅನೇಕ ಈಗ ನನ್ನದೇ ಇರ್ಬೋದು, ಅನೇಕ ನಮ್ಮ ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳದ್ದೇ ಇರ್ಬೋದು, ನಮ್ಮದೇ ಜಾಗ ಇದ್ದರೂ ಕೂಡ, ನಮ್ಮದೇ ರಿಜಿಸ್ಟ್ರೇಷನ್ ಆಗಿದ್ದರೂ ಕೂಡ, ಅಥವಾ ನಮ್ಮ ಪೂರ್ವಜರ ಆಸ್ತಿ ಇದ್ದರೂ ಕೂಡ ಅದರ ಮೇಲೆ ನಾವು ಸ್ವತ್ತನ್ನು ನೋಂದಣಿ ಮಾಡ್ತಕ್ಕಂಥದ್ರಲ್ಲಿ ಅವಕಾಶ ಇರಲಿಲ್ಲ. ಇವತ್ತು ಈ ಸ್ವತ್ತನ್ನು ತರೋದ್ರ ಮೂಲಕ, ಅಂದರೆ ಕಂಪ್ಯೂಟರೀಕರಣದಲ್ಲಿ ಅದು ಸರ್ಕಾರದ ಪತ್ರಿಕೆಯಲ್ಲಿ ಅಲ್ಲದೆ ಕಂಪ್ಯೂಟರ್ನಲ್ಲಿ ಅದನ್ನು ಅಳವಡಿಸಿಕೊಂಡು ಅದನ್ನು ಜಾಗೃತಿ ಮಾಡಿ ಅದರ ಮೂಲಕ ಖಾತೆ ತರುವಂಥದ್ದನ್ನ ಒಂದು ಹೊಸ ಆಯಾಮವನ್ನು ಕೊಟ್ಟು ಒಂದು ಶಕ್ತಿಯನ್ನು ಇಡೀ ರಾಜ್ಯದಲ್ಲಿ ಸುಮಾರು 57,000 ಖಾತೆಗಳನ್ನು ನೋಂದಾವಣೆ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ಸರ್ಕಾರ ಒಂದು ಅಂಕಿಅಂಶವನ್ನು ಕೊಟ್ಟಿದೆ. ಆ 57,000 ಲಕ್ಷಗಳು, ಆ ಲಕ್ಷಗಳನ್ನು ಇವತ್ತು ಎಷ್ಟು ಜನರು ಕ್ಯಾರಿಗೆ ಅನ್ಯಾಯ ಆಗಿದೆ ಅಂದರೆ, ಇವತ್ತು ನಮ್ಮ ರಾಜ್ಯದ ಜನಸಂಖ್ಯೆ ಸುಮಾರು 7 ಕೋಟಿ, 57 ಲಕ್ಷ ಆಸ್ತಿ ಇದೆ ಅಂತಂದರೆ ಬಹುತೇಕ ಎಷ್ಟು ಕುಟುಂಬಗಳಿಗೆ ಅದು ಅನುಕೂಲ ಆಗುತ್ತೆ. ಅಂದರೆ ಇಲ್ಲಿವರೆಗೂ ಕೂಡ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಯಲ್ಲಿ ಇರ್ಬೋದು ಮತ್ತು ಪಟ್ಟಣ ಪಂಚಾಯತಲ್ಲಿ ಇರ್ಬೋದು, ಏನೆಲ್ಲ ಟೌನ್ ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗದೆ ಇರ್ತಕ್ಕಂಥ ಅನೇಕ ಜಾಗಗಳು ಇವತ್ತು ರಾಜ್ಯದ ಉದ್ದಗಲಕ್ಕಿದೆ. ಅದಕ್ಕೆ ಒಂದು ನಮ್ಮ ಆಸ್ತಿಯನ್ನು ನಮ್ಮ ಮಾಹಿತಿ ಆಧಾರದ ಮೇಲೆ ನಾವೇ ಹೋಗಿ ಖುದ್ದ ನಮ್ಮ ಜನಪ್ರತಿನಿಧಿಗಳು ಸ್ಥಳೀಯ ಆಡಳಿತ ಮಾಡ್ತಕ್ಕಂಥ ಜನಪ್ರತಿನಿಧಿಗಳ ಇಲಾಖೆಯಲ್ಲಿ ಹೋಗಿ ಸಾರ್ವಜನಿಕರು ನೋಂದಾವಣೆ ಮಾಡಿಕೊಂಡು ಆ ಒಂದು ಈ ಖಾತೆಯನ್ನು ತೆಗೆದುಕೊಳ್ಳೋದ್ರ ಮೂಲಕ ಅವರ ಆಸ್ತಿಗೆ ಅವರು ಹಕ್ಕುದಾರರು. ಆ ಆಸ್ತಿಯನ್ನು ಇನ್ನೊಬ್ಬರಿಗೆ ಯಾವಾಗ ಬೇಕಾದ್ರೂ ಪರಭಾರೆ ಮಾಡ್ಬೋದು, ಮಾರಾಟ ಮಾಡ್ಬೋದು. ಆಮೇಲೆ ಬ್ಯಾಂಕ್ನಲ್ಲೂ ಕೂಡ ಸಾಲ ಸಿಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದನ್ನು ಯಾರು ಕೂಡ ತಪ್ಪಾಗಿ ಸಂಗ್ರಹ ಆಗೋದು ಬೇಡ, ಎಲ್ಲ ಜಾಗಗಳಿಗೂ ಬ್ಯಾಂಕ್ನವರು ಸಾಲ ಕೊಡ್ತಾರೆ, ಅದನ್ನು ನೀವು ಇವತ್ತೆಲ್ಲ ನೀವು ನಾಳೆ ರಿಜಿಸ್ಟರ್ ಮಾಡಿ ಯಾವಗಳಿಗೆಲ್ಲಾರು ಇನ್ನೊಬ್ಬರಿಗೆ ನೀವು ಪರಭಾರೆ ಮಾಡ್ಬೋದು. ಅಥವಾ ನಮ್ಮ ಪೂರ್ವಜರ ಆಸ್ತಿಗಳಿದ್ದರೆ ಅದನ್ನು ನಾವು ಅವರ ಸಹಕಾರದಿಂದ, ಅವರ ಸಹಾಯದಲ್ಲಿ ನಮಗೆ ಯಾರ್ಯಾರಿಗೆ ಬೇಕೋ ಅದನ್ನು ನೋಂದಣಿ ಮಾಡ್ತಕ್ಕಂಥ ಅವಕಾಶಗಳನ್ನು ಕೂಡ ಈ ಒಂದು ಈ ಖಾತಾ ಸಿಸ್ಟಮ್ನಲ್ಲಿ ಸರ್ಕಾರ ಜಾರಿಗೆ ತಂದಿದೆ. ಇದು ರಾಜ್ಯದಲ್ಲಿ ಒಂದು ಹೊಸ ಶಕ್ತಿಯನ್ನು ತುಂಬಿರೋದ್ರ ಮೂಲಕ ಇಡೀ ದೇಶ ಇವತ್ತು ಕರ್ನಾಟಕ ರಾಜ್ಯವನ್ನು ನೋಡ್ತಾ ಇದೆ. ಈ ಅವತ್ತು ಏನು ಗ್ಯಾರಂಟಿ ಯೋಜನೆ ಇಡೀ ದೇಶದಲ್ಲಿ ಒಂದು ಭದ್ರತೆಯ ಬುನಾದಿಯಲ್ಲಿ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಉತ್ತಮ ಅವಕಾಶಗಳನ್ನು ಮಾಡಿದ ಸನ್ನಿವೇಶದಲ್ಲಿ ಗ್ಯಾರಂಟಿಗಳನ್ನೇ ಟೀಕೆ ಮಾಡಿದಂಥ BJPಯ ನಾಯಕರು ಇವತ್ತು ಅವ್ರದೇ ರಾಜ್ಯದ ಸುಮಾರು 8 ರಾಜ್ಯಗಳಲ್ಲಿ ಗ್ಯಾರಂಟಿಯನ್ನು ತಂದಿದ್ದಾರೆ.
ಅಂದರೆ ಇದರ ಅರ್ಥ ಇಡೀ ದೇಶ ಕರ್ನಾಟಕವನ್ನು ನೋಡ್ತಾ ಇದೆ ಅಂತೇಳಿ ಒಂದು ಹಂತಕ್ಕಿತ್ತು. ಇವತ್ತು ಏನು ಈ ಖಾತಾ ತಂದಿದೆ, ಈ ಖಾತಾದಲ್ಲೂ ಕೂಡ ರಾಷ್ಟ್ರದ ಅನೇಕ ರಾಜ್ಯಗಳಲ್ಲಿ ಈ ತೊಂದರೆಗಳಿದೆ. ಸುಪ್ರೀಂ ಕೋರ್ಟಿನ ತೀರ್ಪನ್ನು ಆಧಾರ ಇಟ್ಕೊಂಡು ಆ ರಾಜ್ಯಗಳು ಕಾನೂನುಗಳನ್ನು ನಿಯಮಾವಳಿಗಳ ಮೂಲಕ ತಂದು ಸಾರ್ವಜನಿಕರಿಗೆ ಹಂಚಿಕೆ ಮಾಡೋದ್ರಲ್ಲಿ ಬೇರೆ ರಾಜ್ಯಗಳ ವಿಫಲ ಆಗಿರೋದನ್ನು ನಾವು ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ನಿಯಮವನ್ನು, ಜಾಗೃತಿಯಾದಂಥ ಒಂದು ವ್ಯವಸ್ಥೆಗಳನ್ನು ಇವತ್ತು ನಮ್ಮ ಸರ್ಕಾರ ಜಾರಿಗೆ ತಂದಿರತಕ್ಕಂಥದ್ದನ್ನ ಇಡೀ ರಾಜ್ಯ ಇವತ್ತು ಒಪ್ಕೊಂಡಿದ್ದಾರೆ. ನೀವು ಬೆಂಗಳೂರಿನಲ್ಲಿ ನನ್ನದೇ ಸುಮಾರು 4-5 ಪ್ರಾಪರ್ಟಿ ಇದೆ, ಅದನ್ನು ಈ ಖಾತೆಗೆ ಸುಮ್ಮನೆ ಯಾರೋ ನನ್ನ ಸ್ನೇಹಿತರ ಹತ್ರ ಕೊಟ್ಟು ಇವತ್ತು ಕೊಟ್ಟೆ, ನಾಳೆ ಸಂಜೆಗೆ ನನಗೆ ಆದೇಶ ಪತ್ರ ಬಂತು. ಅಂದರೆ ಎಷ್ಟು ಮಟ್ಟಿಗೆ ಇದು ಸಾರ್ವಜನಿಕರಿಗೆ ಒಳ್ಳೆಯದಾಗ್ತದಕ್ಕೆ ಅಂತ ನಾನೇ ಒಬ್ಬ ಉದಾಹರಣೆಯಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಕೊಳ್ಳೇಗಾಲದಲ್ಲಿ ನನ್ನದೇ ಸಾಕಷ್ಟು ಆಸ್ತಿ ಇದೆ, ಅನೇಕಲ್ಲಿ ಇರ್ತಕ್ಕಂಥ ನಿಮ್ಗಳದ್ದು ಕೂಡ ಆಸ್ತಿ ಇರ್ಬೋದು. ಯಾರು ನೀವು ಆ ಜಾಗದಲ್ಲಿ ಒಂದು ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ನಿಮ್ಗೆ ಲೋನ್ ಕೊಡ್ತಾಯಿಲ್ಲ, ನಿಮ್ಮ ಹೆಸರಿಗೆ ಈ ಖಾತೆ ಬರ್ತಾಯಿಲ್ಲ, ಫಾರಂ ನಂಬರ್ 3 ಬರ್ತಾಯಿಲ್ಲ, ಇದೆಲ್ಲ ತೊಂದರೆಗಳಾಗಿರ್ತಕ್ಕಂಥದ್ದನ್ನ ಕಳೆದ 8-9 ವರ್ಷಗಳಿಂದ ನೀವು ಗಮನಿಸಿದ್ದೀರಿ. ಅದಕ್ಕೆ ಒಂದು ಫುಲ್ ಸ್ಟಾಪನ್ನು ಹಾಕುವಂಥ ಕಾರ್ಯವನ್ನು ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದನ್ನು ನಾವು ಗೌರವಿಸ್ತಾ ಇದ್ದೇವೆ. ದಯಮಾಡಿ ಸಾರ್ವಜನಿಕರು ನಮ್ಮ ಕೊಳ್ಳೇಗಾಲ ಅಲ್ಲದೆ ಇಡೀ ರಾಜ್ಯದ ಯಾರೆಲ್ಲ ನಾಗರಿಕರಿದ್ದೀರಿ, ದಯಮಾಡಿ ನಿಮ್ಮ ಈ ಸೊತ್ತನ್ನು ನೋಂದಾವಣೆ ಮಾಡ್ಕೊಳ್ಳಿ. ನಿಮ್ಮ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ, ಮಹಾನಗರ ಪಾಲಿಕೆಗೆ ನೀವು ಏನು ಆಸ್ತಿ ತೆರಿಗೆಯನ್ನು ಕಟ್ಟೋದ್ರ ಮೂಲಕ ಆ ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ಪುರಸಭೆಗಳಿಗೂ ಒಂದು ಶಕ್ತಿ ಬಂತು, ಅಲ್ಲಿ ವಹಿವಾಟು ಮಾಡಲಿಕ್ಕೆ ಅನುಕೂಲ ಆಯಿತು. ಆ ಪುರಸಭೆ, ನಗರಸಭೆಯಲ್ಲಿ ಇವತ್ತು ಹಣವನ್ನು ತೆಗೆದುಕೊಂಡು ಸಾರ್ವಜನಿಕರ ಅಭಿವೃದ್ಧಿಗೆ ಕೆಲಸ ಮಾಡಲಿಕ್ಕೆ ಸಹಾಯ ಆಗಿದೆ. ಇದರ ಮೂಲಕ ಒಂದು ಇಲಾಖೆಯೂ ಗಟ್ಟಿಯಾಯಿತು. ಜನಪ್ರತಿನಿಧಿಗಳು ಸಾರ್ವಜನಿಕರ ಮುಂದೆ ಹೋಗಿ ಕೆಲಸ ಮಾಡಲಿಕ್ಕೆ ಒಂದು ನೈತಿಕವಾದಂಥ ಬಲ ಬಂದಿದೆ. ಬಡವರಿಗೆ ನ್ಯಾಯ ಕೊಡುವಂಥ ಕೆಲಸ ಕಾರ್ಯಗಳಾಗಿದೆ. ಹಾಗಾಗಿ ಇದು ಬಡವರಿಗೆ ಮಾಡಿದಂಥ ನ್ಯಾಯದ ಕೆಲಸವನ್ನು ಸನ್ಮಾನ್ಯ ಮಹೇಶ್ ಅವರು ಕೇಂದ್ರದಲ್ಲಿ ಆಡಳಿತವನ್ನು ಮಾಡ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಪಕ್ಷ, ಅದರ ನಾಯಕರುಗಳು ಈ ಥರ ಜನರನ್ನು ತಪ್ಪು ದಾರಿಗೆ ಎಳೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ದಯಮಾಡಿ ಇದು ದುರುದ್ದೇಶದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ದಯಮಾಡಿ ಮಹೇಶ್ ಅವರು ಎಲ್ಲೂ ಕೂಡ ಇಂಥ ಒಂದು ದಾರಿ ತಪ್ಪುವಂಥ ವ್ಯವಸ್ಥೆಗಳನ್ನು ದಯಮಾಡಿ ನೀವು ಜನರಿಗೆ ಹೇಳಬಾರ್ದು. ಇದನ್ನು ಸರಿಯಾಗಿ ತಿಳ್ಕೊಂಡು ಕೂಲಂಕುಷವಾಗಿ ಚರ್ಚೆ ಮಾಡಿಕೊಂಡು ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು ಅಂಥೇಳಿ ನಾನು ಅವರಿಗೆ ಒಂದು ತಿಳಿ ಹೇಳಲಿಕ್ಕೆ ಕೂಡ ಬಯಸ್ತಾ, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರು ನಾವು ಯಾವಾಗಲೂ ಕೂಡ ಎಚ್ಚರಿಕೆಯಿಂದ ಜಾಗೃತಿಯಿಂದ ಇರಬೇಕಾಗಿದ್ದದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ.